ರೀತಿಯ ಜಲ ಬರ್ತದೆ, ಆ ಜಲವನ್ನು ನಾನು ಕುಡಿತೇನೆ. ಅಂದು ಸೋಮವಾರದಂದು ನನ್ನ ಶಿಕ್ಷೆ ಕೂಡ ರಿಯಾಯಿತಿ ಸಿಗ್ತದೆ, ಅವತ್ತು ನನ್ನನ್ನು ದೊಡ್ಡದಾಗಿ ಶಿಕ್ಷಿಸಲ್ಪಡುವುದಿಲ್ಲ. ಇದನ್ನು ಕೇಳಿದಾಗ ಅಬ್ಬಾಸ್ ರಲಿಯಲ್ಲಾಹು ಕೇಳ್ತಾರೆ, ಕಾರಣವೇನು? ಕಾರಣ ಬೇರೆ ಏನು ಅಲ್ಲ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜನನವಾದ ತಕ್ಷಣ ಬೀಬಿ ಆಮಿನಾ ರಲಿಯಲ್ಲಾಹು ಅನ್ಹು ಅನ್ಹರವರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಹೆರಿಗೆ ಆದ ತಕ್ಷಣ ಶುಹೈಬತ್ ಎಂಬ ಆಮಿನ ಬೀಬಿ ರಲಿಯಲ್ಲಾಹು ಅನ್ಹರ ದಾಸಿಯಾದ ಒಬ್ಬ ಮಹಿಳೆ ಬೇಗ ಓಡಿ ಹೋಗಿ ಅಬೂಲಹಬ್ರೊಂದಿಗೆ ಹೇಳ್ತಾರೆ, ಓ ಅಬೂಲಹಬ್, ನಿಮ್ಮ ಪಿತೃ ಸಹೋದರನಿಗೆ ಅಬ್ದುಲ್ಲಾರವರಿಗೆ ಗಂಡು ಮಗು ಜನಿಸಿದೆ ಅಂತ ಹೇಳ್ತಾರೆ.
YouTube live.
ಆಗ ಆ ಅಬೂಲಹಬ್ ಹೇಳ್ತಾರೆ, ಓ ಶುಹೈಬ, ನೀನು ನನಗೆ ಸುಂದರ ಒಳ್ಳೆಯ ಸಿಹಿಯಾದ ಒಂದು ಸುದ್ದಿಯನ್ನು ನನಗೆ ತಲುಪಿಸಿದ್ದೀಯ. ನನ್ನ ಪಿತೃ ನನ್ನ ಸಹೋದರನಿಗೆ ಗಂಡು ಮಗು ಜನಿಸಿದೆ ಎಂಬ ಕಾರಣಕ್ಕೆ ನೀನು ಹೇಳಿದ ಈ ಶುಭವಾರ್ತ ಕಾರಣದಿಂದಾಗಿ ಇವತ್ತಿನಿಂದ ನಿನ್ನನ್ನು ನಾನು ದಾಸ್ಯದಿಂದ, ಗುಲಾಮಗಿರಿಯಿಂದ ನಿನ್ನನ್ನು ವಿಮೋಚನೆಗೊಳಿಸಿ ನಿನ್ನನ್ನು ಸ್ವಾತಂತ್ರ್ಯವಾಗಿ ನಾನು ಗೊಳಿಸ್ತೇನೆ ಅಂತ ಹೇಳಿದರು. ಆ ಒಂದು ಒಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನಿಸಿದ ಸಂತೋಷ ಅಲ್ಲ ಪಟ್ಟದ್ದು, ಕೇವಲ ಒಂದು ಜ ಮಗು ಗಂಡು ಮಗು ಜನಿಸಿದೆ ಎಂಬ ಸಂತೋಷ ಪಟ್ಟಿದ್ದಕ್ಕಾಗಿ ಆ ಅಬೂ ಲಹಬ್ ಆ ಶುಹೈಬತ್ ಎಂಬ ಒಬ್ಬ ದಾಸಿಯನ್ನು ವಿಮೋಚನೆಗೊಳಿಸಿದ್ದಕ್ಕಾಗಿ ಅವರಿಗೆ ಪ್ರತಿ ಸೋಮವಾರ ದಿನವಾಗ ಬರುವಾಗ ಅವರ ಕೈಯಲ್ಲಿ ಕುಡಿಯುವ ಶುದ್ಧವಾದ ಜಲ ಅವರಿಗೆ ಬರ್ತದೆ. ಹಾಗಂತ ಹೇಳಿ ಪ್ರೀತಿಯ ಸಹೋದರರೇ, ನಾವಿವತ್ತಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಒಂದು ಸಾವಿರದ ನಾನೂರ ಎಪ್ಪತ್ತ ಸಾವಿರದ ನಾನೂರ ತೊಂಬತ್ತೊಂಬತ್ತು ವರ್ಷಗಳು ಕಳೆದ ಬಳಿಕ ಇವತ್ತು ನಾವು ಸಂತೋಷ ಪಡ್ತಾ ಇರುವುದು, ಇಲ್ಲಿ ಮೀಲಾದ್ ಕಾರ್ಯಾಚರಣೆಯನ್ನು ನಾವು ಹಮ್ಮಿಕೊಂಡದ್ದು ಕೇವಲ ಒಂದು ಗಂಡು ಮಗು ಜನಿಸಿದೆ ಅಂತ ಹೇಳಿ ಅಲ್ಲ.
ಕೈನ
ನಮ್ಮ ತಂದೆಗಿಂತ ತಾಯಿಗಿಂತ ನಮ್ಮ ಎಲ್ಲ ಸ್ವಂತ ಶರೀರಗಿಂತ ಹೆಚ್ಚಾಗಿ ನಾವು ಪ್ರೀತಿಸುವುದು, ಮಹಬ್ಬತ್ ಇಡುವುದು ಹಬೀಬ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಲ್ಲಾಗಿದೆ.
ಬಿಡ್ಜಡ
ಆ ರೀತಿಯಲ್ಲಿ ಮಹಬ್ಬತ್ತಿಟ್ಟು ಪ್ರೀತಿಸಿ ನಾವು ಸಂತೋಷ ಪಟ್ಟರೆ ನಮಗೆ ಎಷ್ಟು ದೊಡ್ಡ ಪ್ರತಿಫಲ ಸಿಗ್ತದೆ ಎಂಬುದು ಈ ಒಂದು ಘಟನೆಯಿಂದ ನಮಗೆ ತಿಳಿದುಕೊಳ್ಬಹುದು. ಆದ್ದರಿಂದ ಹೆಚ್ಚಿನ ವಿಷಯ ಇಲ್ಲಿ ಹೇಳಲಿಕ್ಕೆ ನಾನು ಈಗ ಬಯಸುವುದಿಲ್ಲ. ಇನ್ಶಾ ಅಲ್ಲಾ ಇವತ್ತು ಸಮಯ ಸಿಕ್ಕಿದರೆ, ಇವತ್ತಿಲ್ಲ ಆದ್ರೆ ನಾಳೆ ನಮಗೆ ಸಮಯ ಇದ್ದರೆ ಇನ್ಶಾ ಅಲ್ಲಾ ಸ್ವಲ್ಪ ಮಾತನಾಡಬಹುದು. ಆದ್ದರಿಂದ ಹೆಚ್ಚಾಗಿ ನಾನು ಮಾತನಾಡಲಿಕ್ಕೆ ಇಲ್ಲಿ ಬಯಸುವುದಿಲ್ಲ. ಈ ಒಂದು ಸಂದರ್ಭದಲ್ಲಿ ಈ ರಬಿಯುಲ್ ಅವಲ್ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಇವತ್ತು ಬಂದದ್ದು ನಿಮ್ಮ ಮಕ್ಕಳ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಬೇಕಾಗಿ, ಮಕ್ಕಳ ಕಾರ್ಯಕ್ರಮವನ್ನು ನೋಡುವಂತಹ ಒಂದು ಹುಮ್ಮಸ್ಸು, ಆವೇಶ ನಿಮಗೆ ಈಗಾಗಲೇ ಇದೆ. ಇನ್ಶಾ ಅಲ್ಲಾ ನಾವು ಹೆಚ್ಚು ತಡ ಮಾಡುವುದಿಲ್ಲ. ನಾವು ಈ ಒಂದು ಕಾರ್ಯಕ್ರಮವನ್ನು ಆದಷ್ಟು ಬೇಗ ಇಲ್ಲಿ ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಕಾರ್ಯಕ್ರಮದ ಕೊನೆಯಲ್ಲಿ ನಾತೆ ಶರೀಫ್ ಇದೆ. ನಮಗೆ ಇಲ್ಲಿ ಅತಿಥಿಗಳಾಗಿ ಜನ ಅತಿಥಿ ಅತಿಥಿಗಳಾಗಿ ಇಲ್ಲಿಗೆ ನಾತೆ ಶರೀಫ್ ಮಾಡಲಿಕ್ಕೆ ಪ್ರತ್ಯೇಕವಾಗಿ ಅತಿಥಿಗಳು ಬಂದಿದ್ದಾರೆ. ಆದ್ದರಿಂದ ಇನ್ಶಾ ಅಲ್ಲಾಹ್ ಈ ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ಇಲ್ಲಿ ಈ ಜಮಾತಿನ ಅಧ್ಯಕ್ಷರಾದಂತಹ ಉಸ್ಮಾನ್ ಆಕ, ಅದೇ ರೀತಿಯಲ್ಲಿ ಜಮಾತ್ ಕಾರ್ಯದರ್ಶಿಯಾದಂತಹ ಅಬ್ದುಲ್ ರಹಮಾನ್ ಆಕ, ಅದೇ ರೀತಿಯಲ್ಲಿ ಗೌಸಿಯಾ ಮಜರತ್ ಮದ್ರಸದ ಹಜರತ್ ಆಗಿ ಹಜರತ್, ಅದೇ ರೀತಿಯಲ್ಲಿ ಇಲ್ಲಿರುವಂತಹ ವೇದಿಕೆಯಲ್ಲಿ ತುಂಬಾ ಗಣ್ಯರಿದ್ದಾರೆ. ಎಲ್ಲರ ಹೆಸರು ಹೇಳ್ಬೇಕಾಗಿದ್ದಿಲ್ಲ, ನಮಗೆಲ್ಲರಿಗೂ ಕೂಡ ಗೊತ್ತುಂಟು. ಆದ್ದರಿಂದ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ, ಇಲ್ಲಿ ಕಾರ್ಯಕ್ರಮಕ್ಕೆ ಸೇರಿದಂತಹ ಎಲ್ಲರಿಗೂ ಕೂಡ ಒಂದೇ ಒಂದು ಮಾತಿನಲ್ಲಿ ತುಂಬು ಹೃದಯದ ನಮ್ಮ ಸುನ್ನಿ ಶಾಫಿ ಸುನ್ನಿ ಜಾಮಿಯಾ ಮಸ್ಜಿದ್ ಸೊರಬ ಅದರ ವತಿಯಿಂದಲೂ, ಅದೇ ರೀತಿಯಲ್ಲಿ ಗೌಸಿಯಾ ಮದರಸದ ವಸಿ ವತಿಯಿಂದಲೂ, ಅದೇ ರೀತಿಯಲ್ಲಿ ಕಾರ್ಯಕ್ರಮದ ಎಲ್ಲ ಯಶಸ್ವಿಗೆ ಕಾರ್ಯ ಕಾರಣಕಾರರಾಗಿರುವಂತಹ ನಮ್ಮ ಹೊಸಪೇಟೆ ಇದು ನಮ್ಮ Soraba S S F Sunni student federation Sorabe ಶಾಖೆಯ ಶಾಖೆಯ ವತಿಯಿಂದಲೂ ಎಲ್ಲ ಎಲ್ಲರ ವತಿಯಿಂದಲೂ ಕೂಡ ಇಲ್ಲಿ ಸೇರಿದಂತ ಎಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಹಾರೈಸುತ್ತಾ, ನಮ್ಮ ಕಾರ್ಯಕ್ರಮ ಇನ್ಶಾ ಅಲ್ಲಾ ಮಕ್ಕಳ ಕಾರ್ಯಕ್ರಮ ಇದೀಗ ಪ್ರಾರಂಭಗೊಳ್ಳಲಿಕ್ಕೆ ಹೋಗ್ತಾ ಉಂಟು. ಆದ್ದರಿಂದ ಮಕ್ಕಳು ಕೆಲವೊಮ್ಮೆ ನಿಮಗೆಲ್ಲ ಗೊತ್ತುಂಟು, ಮಕ್ಕಳು ಅಂತ ಹೇಳಿದ್ರೆ ಸಣ್ಣ ಸಣ್ಣ ಮದರಸದ ಮಕ್ಕಳಾಗಿದ್ದಾರೆ. ಆದ್ದರಿಂದ ಆ ಮಕ್ಕಳ ಹಾಡು ಕೆಲವೊಮ್ಮೆ ನೀವು ನಿಮ್ಮ ಮನೆಯಲ್ಲಿ ಕೇಳಿರ್ಬೋದು. ಆದರೂ ಕೂಡ ಈ ರೀತಿಯ ಒಂದು ಮಜಲಿಸಿನಲ್ಲಿ ವೇದಿಕೆಯಲ್ಲಿ ಆ ಹಾಡು, ನಾತೆ ಶರೀಫ್, ಭಾಷಣ ಎಲ್ಲ ಮಾಡುವಾಗ ಅದರೆಲ್ಲ ಇದೆಲ್ಲ ಮಕ್ಕಳದಲ್ಲ ಅಂತ ಹೇಳಿ ಕೇವಲ ಅದರ ಶೈಲಿ ಮಾತ್ರ ಕೇಳದೆ ಅದರೆಲ್ಲದರಲ್ಲೂ ಕೂಡ ಒಳ್ಳೆ ಗುಣಪಾಠ ಇರುವಂತಹ ಒಳ್ಳೆ ಇಲ್ಮು ಕೂಡ ಅದರಲ್ಲಿ ಇರ್ತದೆ. ಆದ್ದರಿಂದ ನನ್ನ ಮಕ್ಕಳಾದ ಕಾರಣದಿಂದ ಆ ಶಾಲೆಯಲ್ಲಿ ಮಕ್ಕಳಿಗೆ ಹಳೆಯ ಕಾಲದ ಹಾಗೆ ಅಲ್ಲ, ಈಗಿನ ಮಕ್ಕಳುಗಳಿಗೆ ಬಹಳ ದೊಡ್ಡ ಒತ್ತಡ ಇರುವಂತಹ ಒಂದು ಮಕ್ಕಳಾಗಿದ್ದಾರೆ. ಶಾಲೆಯಲ್ಲಿ ಹೋದರೆ ಅಲ್ಲಿ ಧಾರಾಳ ಹೋಮ್ವರ್ಕ್ಗಳು ಉಂಟು, ಮದರಸದಲ್ಲಿ ಅಲ್ಲಿ ಕೂಡ ಕಲಿಬೇಕು. ಬೆಳಿಗ್ಗೆ ಮದರಸ ಮದರ ಶಾಲೆಗೆ ಬಹಳ ಬೇಗವಾಗಿ ಹೋಗ್ಬೇಕು, ಮದರಸಕ್ಕೆ ಬರುವುದು ಸ್ವಲ್ಪ ಸಮಯ ಮಾತ್ರ ಇವತ್ತು ಮದರಸದಲ್ಲಿ ವಿದ್ಯಾರ್ಥಿಗಳು ನಮಗೆ ಸಿಗುವುದು. ಆದರೂ ಕೂಡ ಆ ಸಮಯ ಸ್ವಲ್ಪ ಸಮಯದಲ್ಲಿ ವಿದ್ಯಾರ್ಥಿಗಳು ತಮ್ಮಲ್ಲಾಗುವಂತಹ ರೀತಿಯಲ್ಲಿ ಕಲಿತುಕೊಂಡಿದ್ದಾರೆ. ಆದ್ದರಿಂದ ಸಣ್ಣ ಪುಟ್ಟ ತಪ್ಪುಗಳು ಬರಬಹುದು, ಅದು ಮಕ್ಕಳಿಂದ ಉಂಟಾಗುವಂತಹ ತಪ್ಪುಗಳಿಗೆ ನೀವೆಲ್ಲರೂ ಸಹಕರಿಸಬೇಕು. ಮಕ್ಕಳ ಪ್ರತಿಭೆಯನ್ನು ಬೆಳೆದು ಬೆಳೆಸುವಂತಹ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಾವ ಮಕ್ಕಳನ್ನು ಅದೇ ರೀತಿಯಲ್ಲಿ ಮದರಸದಲ್ಲಿ ಕೂಡ ಇಲ್ಲಿ ಗಂಡು ಮಕ್ಕಳ ಕಾರ್ಯಕ್ರಮ ನಡೆದರೆ ಹೆಣ್ಣು ಮಕ್ಕಳ ಕಾರ್ಯಕ್ರಮ ನಮ್ಮ ಮದರಸದಲ್ಲಿ ಸುಮಾರು ಎಂಟು ಆ, ಎಂಟು ಒಂಬತ್ತು ಕಾರ್ಯಕ್ರಮವನ್ನು ಸೀನಿಯರ್ ಮತ್ತು ಜೂನಿಯರ್ ವಿಭಾಗದಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ನಾವು ಸ್ಪರ್ಧೆಗಳನ್ನು ನಡೆಸಿದ್ದೇವೆ. ಅದರಲ್ಲಿ ಕೂಡ ಪ್ರಥಮ, ದ್ವಿತೀಯ ಸ್ಥಾನವನ್ನು ಗಳಿಸಿದ ವಿದ್ಯಾರ್ಥಿಗಳಿದ್ದಾರೆ. ಪರೀಕ್ಷೆಯಲ್ಲಿ ಪ್ರಥಮ ದ್ವಿತೀಯ ಸ್ಥಾನಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿದ್ದಾರೆ. ಶಾಲೆ ಈ ಕಾರ್ಯಕ್ರಮದ ಕೊನೆಯಲ್ಲಿ ಯಾರೆಲ್ಲ ಈ ಕಾರ್ಯಕ್ರಮದಲ್ಲಿ ಪ್ರಥಮ, ದ್ವಿತೀಯ ಸ್ಥಾನಗಳನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಲಿಕ್ಕಿದ್ದೇವೆ. ಇದೀಗ ಸಮಯದ ಅಭಾವ ಇರುವ ಕಾರಣದಿಂದ ಮಕ್ಕಳ ಕಾರ್ಯಕ್ರಮ ಇದೀಗ ಪ್ರಾರಂಭಗೊಳ್ಳಿಕ್ಕಿದೆ ಪ್ರಾರಂಭಗೊಳ್ಳಿಕ್ಕಿದೆ. ಅದೇ ರೀತಿಯಲ್ಲಿ ಹಜರತ್ರ ಉರ್ದು ಭಾಷಣ ಈ ಕಾರ್ಯಕ್ರಮದ ಕೊನೆಯಲ್ಲಿ ಉಂಟಾಗ್ತದೆ. ಎಲ್ಲವೂ ಕೂಡ ಮುಗಿದ ತಕ್ಷಣ ಎಲ್ಲಕ್ಕೂ ಕೂಡ ಸಹಕರಿಸಿಕೊಂಡು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಸಹಕರಿಸಬೇಕು. ಅಲ್ಲಾಹ್ ರಬ್ಬು ಸುಬ್ಹಾನಹು ವ ತಆಲಾ ನಮ್ಮ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಯಾವ ಒಳ್ಳೆಯ ರೀತಿಯಲ್ಲಿ ನಡೆಸಲಿಕ್ಕೆ ಅಲ್ಲಾಹು ತಾಲ ತೌಫೀಕ್ ನೀಡಲಿ. ಬಂದಂತ ಎಲ್ಲರಿಗೂ ಸರ್ವ ಅನುಗ್ರಹಗಳು ಅಲ್ಲಾಹು ತಾಲ ಸುರಿಸಿಕೊಡ್ಲಿ. ಈ ಕಾರ್ಯಕ್ರಮಕ್ಕೆ ಬೇಕಾಗಿ ರಾತ್ರಿ ಹಗಲೆನ್ನದೆ ಕಷ್ಟಪಟ್ಟು ಕೆಲಸ ಮಾಡಿದ ಈ ಜಮಾತಿನ ಯುವಕರು, ಎಸ್ ಎಸ್ ಎಫ್ನ ಯುವಕರು, ಅದಕ್ಕೆ ಆರ್ಥಿಕವಾದ ಸಹಾಯ ಮಾಡಿದಂತಹ ಎಲ್ಲರಿಗೂ, ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಯಾರಾದರೂ ವೀಕ್ಷಿಸುತ್ತಿದ್ದಂತಹ ಇಸ್ಲಾಮೇತರ ಸಹೋದರರು ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿದ್ದರೆ ನನ್ನ ಶಬ್ದ ಆಲಿಸುವ ಎಲ್ಲ ಇಸ್ಲಾಮಿ ಏತರ ಸಹೋದರ ಸಹೋದರಿಗಳಿಗೂ ಈ ಕಾರ್ಯಕ್ರಮದ ಸಹಸ್ರಾರು ಶುಭಾಶಯಗಳನ್ನು ಅರ್ಪಿಸುತ್ತಾ ನಮ್ಮ ಕಾರ್ಯಕ್ರಮ ಇನ್ಶಾ ಅಲ್ಲಾ ಇದೀಗ ಪ್ರಾರಂಭಗೊಳ್ಳಿಕ್ಕಿದೆ. ವಾಖಿರು ದವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ಕಾರ್ಯಕ್ರಮದ ಅತಿಥಿಗಳಿಗೆ ಸ್ವಾಗತಿಸಿದ ಹಜರತ್ ಜಮಾತಿನ ಖತೀಬರಾದ ರಫೀಕ್ ಮದನಿ ಉಸ್ತಾದ್ರವರಿಗೆ ಧನ್ಯವಾದಗಳು. ಇದೀಗ ಅಲ್ಲಾಹನ ನಾಮದಿಂದ ಕಿರಾತ್ನೊಂದಿಗೆ ಮಕ್ಕಳ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಾ ಕಿರಾತ್ ಓದಲು ಬರುತ್ತಿದ್ದಾರೆ Arshil.
Full form Sunni Student Federation. N N N I student student S T S T S T U no no Federation F E
N federation Sunni federation ಅಲ್ಲೇ
Sunni Student Federation F E F E D R A T.
federation
ಏ ನಾ ಸಿಂಗ್ ಲೈವ್ ಉಲ್ಗಾಸ್ಬೇಡ. ಆಮೇಲೆ ನಂಗೆ ಕೊಟ್ಬಿಡ.
السلام عليكم ورحمة الله وتعالى وبركاته. بسم الله الرحمن الرحيم. الرحمن علم القرآن خلق الإنسان، علمه البيان. الشمس والقمر بحسبان، والنجم والشجر يسجدان، والسماء رفع ووضع الميزان، ألا تطغوا في الميزان، وأقيموا الوزن بالقسط.